ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಬಾ ಹೋಬಳಿ ಮಾರಂಡಹಳ್ಳಿಯಲ್ಲಿ ಒಬ್ಬರು ಪಾರಂಪರಿಕ ವೈದ್ಯರಿದ್ದಾರೆ. ಇವರು ಹಲವಾರು ವರ್ಷಗಳಿಂದ ಈ ಪಾರಂಪರಿಕ ವೈದ್ಯ ಹಾಗೂ ಚಿಕಿತ್ಸಾ ಪದ್ಧತಿಗಳನ್ನು ಅಳವಡಿಸಿಕೊಂಡು ತಮ್ಮ ಮನೆಯ ಹತ್ತಿರ ಬರುವವರಿಗೆ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಲೇ ಬಂದಿದ್ದಾರಂತೆ. ಇವರ ಮನೆಯ ಸುತ್ತಲೂ ಸಹ ಬೆಟ್ಟ ಗುಡ್ಡಗಳಿಂದ ಆವರಿಸಿದ್ದು ಇವರಿಗೆ ಗಿಡ ಮೂಲಿಕೆಗಳಿಗೆ ಯಾವುದೇ ತೊಂದರೆ ಇಲ್ಲವಂತೆ. ಇವರು ತಮ್ಮ ಔಷಧಿಗಳಿಗೆ ಬೇಕಾದ ಗಿಡಮೂಲಿಕೆಗಳನ್ನು ಈ ಬೆಟ್ಟ ಗುಡ್ಡಗಳಿಂದಲೇ ಆರಿಸಿ ತರುತ್ತಾರಂತೆ. ಇನ್ನು ಇವರು ಗಿಡಮೂಲಿಕೆಗಳಿಗೆ ಇದೇ ಬೆಟ್ಟವನ್ನು ಅವಲಂಬಿಸಿದ್ದಾರೆ. ಇವರು ಮನೆಯ ಸುತ್ತಮುತ್ತಲೂ ಸಹ ಅನೇಕ ಗಿಡಮೂಲಿಕೆ ಗಿಡಗಳನ್ನು ಬೆಳೆಸಿದ್ದಾರೆ ಹಾಗೂ ಇವರಿಗೆ ಈ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಇವರು ಈ ಪಾರಂಪರಿಕ ವೈದ್ಯ ಪದ್ಧತಿಯನ್ನು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರಂತೆ. ಇವರು ಮುಖ್ಯವಾಗಿ ಥೈರಾಯ್ಡ್, ಡಯಾಬಿಟಿಸ್, ಮೂಲವ್ಯಾಧಿ, ಅಜೀರ್ಣ, ಕ್ಯಾನ್ಸರ್, ರಕ್ತದೊತ್ತಡ, ಮೈಗ್ರೇನ್, ತಲೆನೋವು, ಹೃದಯ ವ್ಯಾಧಿಗಳು, ಮಲಬದ್ಧತೆ, ಹೊಟ್ಟೆನೋವು, ಅಲ್ಸರ್, ನೆಗಡಿ, ರಕ್ತಹೀನತೆ, ಲಕ್ವಾ, ನಿಶಕ್ತಿ, ಗರ್ಭಕೋಶದ ತೊಂದರೆ, ಮೂಳೆ ಸಮಸ್ಯೆ, ಮಾನಸಿಕ ಒತ್ತಡ, ಋತು ಸಮಸ್ಯೆ, ಮೂತ್ರಪಿಂಡ ವ್ಯಾಧಿ, ಕಿಡ್ನಿ ಸ್ಟೋನ್ ಹಾಗೂ ಮಹಿಳೆಯರಿಗೆ ಸಂಬಂಧಿಸಿದಂತೆ ಅನೇಕ ಕಾಯಿಲೆಗಳಿಗೆ ಹಾಗೂ ಮುಖ್ಯವಾಗಿ ಗ್ಯಾಸ್ಟ್ರಿಕ್ಗೆ ಇವರು ಚಿಕಿತ್ಸೆಯನ್ನು ಹಾಗೂ ಪಾರಂಪರಿಕ ಔಷಧಿಗಳನ್ನು ಕೊಡುತ್ತಾರಂತೆ. ಪ್ರತಿದಿನ ಇವರನ್ನು ಹುಡುಕಿಕೊಂಡು ಅನೇಕರು ಇಲ್ಲಿಗೆ ಬರುತ್ತಾರೆ ಹಾಗೂ ಇವರಿಗೆ ಗಿಡಮೂಲಿಕೆಗಳಿಂದಲೇ ತಯಾರಿಸಿದಂಥ ಔಷಧಿಗಳನ್ನು ಕೊಟ್ಟು ಇವರನ್ನು ಗುಣ ಮಾಡುತ್ತಾರಂತೆ. ಹೀಗೆ ಇಲ್ಲಿ ಇವರ ಬಗ್ಗೆ ಅಭಿಪ್ರಾಯವನ್ನು ತಿಳಿಸಲು ಅನೇಕರು ಬಂದಿದ್ದರು.
ಸರ್, ನಮ್ಮ ಹೆಸ್ರು ಲೀಲಾ. ನಾನು ವಾಮಿಟ್ ಆಗ್ತಾಯಿತ್ತು, ತೇಪೆಲ್ಲ ಬರ್ತಾಯಿತ್ತು, ಅದು ನನ್ಗೆ ವಾಸಿ ಆಯಿತು. ಬೇರೆಯವ್ರಿಗೆ ಹೇಳ್ದೆ, ಅವರು ತೋರಿಸ್ಕೊಂಡಿದ್ರು ಒಂದು ನಾಲ್ಕೈದು ಜನ, ಅವ್ರಿಗೂ ವಾಸಿ ಆಗಿದೆ. ಮತ್ತು ಎಲ್ಲದಕ್ಕೂ ಕಾಯಿಲೆಗಳಿಗೂ ಊಟ ತಿನ್ನೋದಕ್ಕೆ TB ಕಾಯಿಲೆಗೆ ಎಲ್ಲ ಕೊಡ್ತಾಯಿದ್ದಾರೆ ಔಷಧಿ ಆಗಲಿ ಒಳ್ಳೆಯದಾಗ್ತಾಯಿದೆ ಎಲ್ಲರಿಗೂ. ಮತ್ತು ಎಲ್ಲ ಕಾಯಿಲೆಗಳಿಗೂ ನೋಡ್ತಾರೆ. ಕ್ಯಾನ್ಸರ್ ಇರಲಿ, TB ಕಾಯಿಲೆ ಇರಲಿ, ಕಾಲು ನೋವಿರಲಿ, ಬೆನ್ನು ನೋವಿರಲಿ, ಎಲ್ಲ ನೋಡ್ತಾರೆ.
ನಮಸ್ಕಾರ, ನಾನು ನವೀನ್ ಕುಮಾರ್ ಅಂತ. ನಮ್ಮದು ಮುಳಬಾಗಲು. ಇಲ್ಲಿ MC ರೋಡಲ್ಲಿ ಅರುಣ್ ಕುಮಾರ್ ಅಂತ ಆಯುರ್ವೇದಿಕ್ ಡಾಕ್ಟರ್ ಇದ್ದಾರೆ. ಸೊ ನನಗೆ ತುಂಬ ವರ್ಷಗಳಿಂದ ಥ್ರೋಟ್ ಇರಿಟೇಷನ್ ಎಲ್ಲ ಇತ್ತು. ಸೊ ಅದು ಎಲ್ಲಿ ಡಾಕ್ಟ್ರು ENT ಎಲ್ಲ ಹತ್ರ ತೋರಿಸಿ ನನಗೆ ವಾಸಿ ಆಗಲಿಲ್ಲ. ನನಗೆ ಈ ಮೆಣಸಿನ್ಕಾಯಿ ಬೀಜ ತಿಂದರೆ ನನಗೆ ಥ್ರೋಟ್ ಇರಿಟೇಷನು, ಫೀವರು ಬಂತು. ಒಂದು ವಾರ 15 ದಿವಸ ಹಂಗೆ ಇರ್ತಾಯಿತ್ತು. ಸೊ ಇವ್ರ ಹತ್ರ ಬಂದು ನಾನು ಮೆಡಿಸನ್ ತೊಗೊಂಡಿದ್ದೀನಿ. ಇವಾಗ ಏನೂ ನನಗೆ ಕಾಣಿಸ್ತಾ ಇಲ್ಲ. ಥ್ರೋಟ್ ಇರಿಟೇಷನು ಏನೂ ಬರೋದಿಲ್ಲ. ಅವ್ರು ಕೊಟ್ಟಿರೋ ಮೆಡಿಸನ್ ನಾನು ಯೂಸ್ ಮಾಡಿದ್ದೀನಿ. ಇವಾಗ ಸದ್ಯಕ್ಕೆ ನಿಲ್ಲಿಸಿದ್ದೀನಿ, ಏನೂ ಇಲ್ಲ. ಇವಾಗ 2 ತಿಂಗಳಾಯ್ತು ನಾನು ನಿಲ್ಲಿಸಿ. ಒಂದು 2 ಮಂತ್ಸ್ ತೊಗೊಂಡಿದ್ದೀನಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ ಸರ್ ನನಗೆ.
ಸರ್, ನನ್ನ ಹೆಸರು ಮಂಜುನಾಥ್ ಅಂತ. ಇಲ್ಲಿ ಮುಳಬಾಗಿಲಲ್ಲಿ MC road Prasanna complex ಅಂತ ಅರುಣ್ ಕುಮಾರ್ ಅವರು ಡಾಕ್ಟ್ರು ಆಯುರ್ವೇದಿಕ್ಕು.
ನಾನು ಪ್ರಸನ್ನ ಎಲೆಕ್ಟ್ರಿಕಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮಮ್ಮನಿಗೆ ಶುಗರ್ ಇತ್ತು. ನಾವು ಬೆಂಗಳೂರು ಹಾಸ್ಪಿಟ್ಲ್ಗೆ ಹೋಗಿದ್ವಿ ಕಣ್ಣು ಚೆಕಪ್ ಅಂತ. ಶುಗರ್ ಅಂತ ಅಲ್ಲಿ ರಿಟರ್ನ್ ಮಾಡಿದ್ರು. ಮತ್ತು ಇಲ್ಲಿ ಆಯುರ್ವೇದಿಕ್ ಹತ್ರ 3 ತಿಂಗಳು ಮೆಡಿಸಿನ್ ತೊಗೊಂಡು ಆಮೇಲೆ ಬ್ಲಡ್ ಚೆಕಪ್ ಮಾಡಿದ್ರೆ ಶುಗರು ನಾರ್ಮಲ್ ಬಂದಿತ್ತು. ಆಮೇಲೆ ಕಣ್ಣು ಆಪ್ರೇಷನ್ ಆಯಿತು, ಇವಾಗ ನಾರ್ಮಲಾಗಿ ಆರಾಮಾಗಿದ್ದಾರೆ. ನನಗೂ ಸ್ವಲ್ಪ ಮೊಣ್ಕಾಲು ನೋವು ಈ ಥರ ಇತ್ತು, ನಾನು ಆಯುರ್ವೇದಿಕ್ ತೊಗೊಂಡಿದ್ದೀನಿ. ಅದರಿಂದ ನನಗೂ ಸ್ವಲ್ಪ ವಾಸಿಯಾಗಿದೆ. ಬೇರೆಯವ್ರಿಗೂ ನಮ್ಮ ರಿಲೇಟಿವ್ ಇಬ್ಬರು ಮೂವರು ತೊಗೊಂಡಿದ್ದೀನಿ, ಅವ್ರಿಗೂ ಸ್ವಲ್ಪ ವಾಸಿಯಾಗಿದೆ, ಎಲ್ಲ ಕ್ಲಿಯರ್ ಇದೆ. ಡಾಕ್ಟ್ರ್ ಪರವಾಗಿಲ್ಲ, ಚೆನ್ನಾಗಿ ನೋಡ್ತಾರೆ, ನಾರ್ಮಲ್ ರೇಟು ಚೆನ್ನಾಗಿದೆ ಸರ್.
ಈ ಪಾರಂಪರಿಕ ನಾಟಿ ವೈದ್ಯರ ಬಗ್ಗೆ ಅನೇಕರು ಅನೇಕ ರೀತಿಯ ಉದಾಹರಣೆಗಳನ್ನು ನೀಡಿದ್ದಾರೆ. ಇಲ್ಲಿಗೆ ಬಂದು ಚಿಕಿತ್ಸೆ ಪಡೆದು ಗುಣಮುಖರಾದವರು ಕೂಡ ಇವರ ಬಗ್ಗೆ ತಿಳಿಸಿದ್ದಾರೆ. ಇವರು ಅತ್ಯಂತ ವಿಶಿಷ್ಟವಾದ ಚಿಕಿತ್ಸಾ ವಿಧಾನಗಳು ಹಾಗೂ ಗಿಡಮೂಲಿಕೆಗಳಿಂದ ಔಷಧಿಗಳನ್ನು ನೀಡಿ ಕಾಯಿಲೆಗಳನ್ನು ಗುಣ ಮಾಡುತ್ತಾರಂತೆ. ಈ ಮುಳಬಾಗಿಲಿನಲ್ಲಿರುವ ಈ ನಾಟಿ ವೈದ್ಯರ ಬಗ್ಗೆ ಇಂದು ಚಿಕಿತ್ಸೆ ಪಡೆದು ಗುಣಮುಖರಾದವರನ್ನು ಮಾತನಾಡಿಸಿದಾಗ ಈ ಖ್ಯಾತ ನಾಟಿ ವೈದ್ಯರು ಯಾವ ರೀತಿ ಚಿಕಿತ್ಸೆಯನ್ನು ನೀಡುತ್ತಾರೆ ಎಂಬುದು ಕೂಡ ತಿಳಿಯಿತು. ಇನ್ನು ಇಲ್ಲಿಯವರೆಗೂ ನಾವು ಹಾಗೂ ಚಿಕಿತ್ಸೆ ಪಡೆದವರು ಹೇಳಿಕೊಂಡು ಬರುತ್ತಿರುವ ಈ ಪಾರಂಪರಿಕ ನಾಟಿ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಕಸಬಾ ಹೋಬಳಿ ಮಾರಂಡಹಳ್ಳಿಯಲ್ಲಿನ ವೈದ್ಯರಾದ ಅರುಣ್ ಕುಮಾರ್ ಆಚಾರ್ಯ ಅವರು.